ಮೈಸೂರು ಜಿಲ್ಲಾ ಸಹಕಾರಿ ಹಾಲು ಉತ್ಪಾದಕರ ಸಂಘದಿಂದ ಹಾಲು ಉತ್ಪಾದಕರಿಗೆ ಪ್ರೋತ್ಸಾಹ ಧನವು 5 ರೂಪಾಯಿ ಏರಿಕೆ ಮಾಡಲು ಜಿಲ್ಲಾ ಸಂಘದಿಂದ ತೀರ್ಮಾನಿಸಲಾಗಿದೆ ಎಂದು mymul ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ನಿರ್ದೇಶಕ ಎ.ಟಿ. ಸೋಮಶೇಖರ್ ತಿಳಿಸಿದರು. ಪಟ್ಟಣದ ಎಪಿಎಂಸಿ ಆವರಣದಲ್ಲಿರುವ ಡಾಕ್ಟರ್ ವರ್ಗೀಸ್ ಕುರಿಯನ್ ಭವನದ ಸಭಾಂಗಣದಲ್ಲಿ ನಡೆದ ನೂತನ ವರ್ಷದ ದಿನದರ್ಶಿಕೆಯನ್ನು ಬಿಡುಗಡೆ ಮಾಡಿ ಮಾತನಾಡಿದ ಅವರು, ಬರುವ ಫೆಬ್ರವರಿ ತಿಂಗಳಿನಲ್ಲಿ ರಾಜ್ಯದ ಮುಖ್ಯಮಂತ್ರಿ siddaramaiah ಅವರಿಂದ ಡಾಕ್ಟರ್ ವರ್ಗೀಸ್ ಕುರಿಯನ್ ಭವನವನ್ನು ಉದ್ಘಾಟಿಸಲಾಗುವುದು ಎಂದು ಹೇಳಿದರು. ಶ್ರೀ ಕ್ಷೇತ್ರ ಕಪ್ಪಡಿ ಪುಣ್ಯಕ್ಷೇತ್ರದಲ್ಲಿ ಜನವರಿ 31ರಂದು ಹಾಲು ಉತ್ಪಾದಕ ಬಂಧುಗಳಿಗೆ ಒಂದು ದಿನಗಳ ಕಾಲ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಮಾಹಿತಿ ನೀಡಿದರು.
ವ್ಯವಸ್ಥೆ ಬರಲಿಕ್ಕೆ ನಮ್ಮ ಉತ್ಪಾದಕರು, ಅದೇ ರೀತಿ ನಮ್ಮ ಸಿಬ್ಬಂದಿಗಳು, ಎಲ್ಲ ಥರದ ಸಿಬ್ಬಂದಿಗಳು, ನಮ್ಮ ಪ್ರಾಥಮಿಕ ಸಂಘಗಳು ಹಾಗೂ ಮೈಸೂರು ಹಾಲು ಒಕ್ಕೂಟದ ಎಲ್ಲ ನಮ್ಮ ಅಧ್ಯಕ್ಷರುಗಳು, ನಿರ್ದೇಶಕರುಗಳು ಎಲ್ಲರ ಪರಿಶ್ರಮದಿಂದ ಇವತ್ತು ಮೈಸೂರು ಹಾಲು ಒಕ್ಕೂಟ ಭಾಳ ಯಶಸ್ವಿಯಾಗಿ ನಡೀತಾ ಇದೆ. ಇನ್ನೂ ನಮ್ಮ ರೈತರಿಗೆ ಇನ್ನೂ ಹೆಚ್ಚಿನ ಅನುಕೂಲ ಮಾಡಿಕೊಡುವಂಥ ಉದ್ದೇಶದಿಂದ ಈ ಸಾರಿ ಏನು ಇನ್ಶೂರೆನ್ಸು, ಪ್ರತಿ ಹಸುಗಳಿಗೆ ಇನ್ಶೂರೆನ್ಸ್ ಕೊಡುವಂಥದ್ದು, ಅದೇ ರೀತಿ ಮಾರ್ಚ್ ಇವತ್ತೇನು ಮಾನ್ಯ ಸಹಕಾರ ಮಂತ್ರಿಗಳು ಹಾಗೂ ಪಶುಸಂಗೋಪನೆ ಮಂತ್ರಿಗಳು ಅವರ ನೇತೃತ್ವದಲ್ಲಿ ಮೊನ್ನೆ ಕರ್ನಾಟಕ ಹಾಲು ಮಹಾಮಂಡಲದಲ್ಲಿ ಒಂದು ಉನ್ನತ ಮಟ್ಟದ ಸಭೆ ನಡೀತು. ಈ ವರ್ಷ ನಮ್ಮ ಉತ್ಪಾದಕರಿಗೆ ಇನ್ನೂ 5 ರೂಪಾಯಿ ದರವನ್ನು ಮುಖ್ಯಮಂತ್ರಿಯವರ ನೇತೃತ್ವದಲ್ಲಿ ಏರಿಸಬೇಕು ಅನ್ನೋ ಒಂದು ತೀರ್ಮಾನವನ್ನು ಆಡಳಿತ ನಮ್ಮ KMF ಉನ್ನತ ಮಟ್ಟದ ಸಭೆಯಲ್ಲಿ ತೀರ್ಮಾನ ಮಾಡಿದ್ದಾರೆ. ಆದಷ್ಟು ಶೀಘ್ರವಾಗಿ ನಮ್ಮ ಉತ್ಪಾದಕರಿಗೆ ಸಹಾಯ ಆಗೋ ರೀತಿಯಲ್ಲಿ ಹಾಲಿನ ದರವನ್ನು ಏರಿಸಬೇಕು ಅಂತ ನಾವು ಸಹ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ, ನಮ್ಮ ಈ ಒಂದು ಉಪ ಕಚೇರಿ, KR ನಗರದ ಉಪ ಕಚೇರಿ ಮಾನ್ಯ ಮುಖ್ಯಮಂತ್ರಿಯವರು ಮುಂದಿನ ಫೆಬ್ರವರಿ ತಿಂಗಳಲ್ಲಿ ಈ ಒಂದು ತಾಲೂಕಿಗೆ ಭೇಟಿ ಕೊಡುವಂಥ ಸಂದರ್ಭದಲ್ಲಿ ಅದನ್ನು ಅಧಿಕೃತವಾಗಿ ಉದ್ಘಾಟನೆ ಮಾಡಿಸ್ಬೇಕು ಅಂತ ಉದ್ದೇಶ ನಮ್ಮೆಲ್ಲರಿಗೂ ಇದೆ. ನಾವು ಶಾಸಕರಲ್ಲಿ ಮನವಿ ಮಾಡಿಕೊಂಡು ಈ ಒಂದು ಸಬ್ಬಾಕೃಷ್ಣ ಅವರ ಕಡೆಯಿಂದ, ಅವರ ಅಮೃತ ಹಸ್ತದಿಂದ ಮತ್ತು ರಾಜ್ಯ ಕೇಂದ್ರದ ಬೃಹತ್ ಕೈಗಾರಿಕಾ ಮಂತ್ರಿಗಳಾದಂಥ ಕುಮಾರಸ್ವಾಮಿ ಅವರು ಇಬ್ಬರನ್ನು ಕರೆದು ಈ ಒಂದು ಕಟ್ಟಡವನ್ನು ಅಧಿಕೃತವಾಗಿ ಉದ್ಘಾಟನೆ ಮಾಡಬೇಕು ನಮ್ಮ ತಾಲೂಕಿನಲ್ಲಿ ನನ್ನ ಅಭಿಲಾಷೆ ಇದೆ. ಅದೇ ರೀತಿ ನಮ್ಮ KR Nagar ನಮ್ಮ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಹಾಲು ಉತ್ಪಾದನೆ ಮಾಡುವಂಥ ಒಂದು ಗುರಿಯನ್ನು ನಾವು ಇಟ್ಕೊಂಡಿದ್ದೀವಿ. ಅದಕ್ಕೋಸ್ಕರ ತಾವು, ನಮ್ಮ ಸಿಬ್ಬಂದಿಗಳು, ಅದೇ ರೀತಿ ನಮ್ಮ ಡಾಕ್ಟರ್ಗಳು ಎಲ್ಲರ ಸಹಕಾರದಿಂದ ನಮ್ಮ ಜಿಲ್ಲೆಯಲ್ಲಿ ಅತ್ಯಂತ ಹೆಚ್ಚು ಹಾಲು ಉತ್ಪಾದನೆ ಮಾಡೋದ್ರ ಜೊತೆಗೆ ಉತ್ತಮ ಗುಣಮಟ್ಟದ ಹಾಲನ್ನು ನಮ್ಮ ಒಕ್ಕೂಟಕ್ಕೆ ಸರಬರಾಜು ಮಾಡುವಂಥ ಉದ್ದೇಶ ಇಟ್ಕೊಂಡಿದ್ದೀವಿ. ಇದರ ನಿಮಿತ್ತ ಈ ತಿಂಗಳು 31ನೇ ತಾರೀಕು ನಮ್ಮ ತಾಲೂಕಿನ ಕಪ್ಪಡಿ ಕ್ಷೇತ್ರದಲ್ಲಿ ನಮ್ಮ ಉತ್ಪಾದಕರಿಗೆ ಹಾಗೂ ಉತ್ಪಾದಕರಿಗೆ ವಿಶೇಷವಾಗಿ ಒಂದು ತರಬೇತಿ ಕಾರ್ಯಕ್ರಮವನ್ನು 31ನೇ ತಾರೀಕು, ಜನವರಿ 31ನೇ ತಾರೀಕು ಹಮ್ಮಿಕೊಂಡಿದ್ದೀವಿ. ಈ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿಯಾಗಲಿ. ಈ ಒಂದು ನಮ್ಮ ರೈತರು, ಅದೇ ರೀತಿ ನಮ್ಮ ಸಿಬ್ಬಂದಿಗಳು.
ನೂತನ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ನಮ್ಮೆಲ್ಲ ಆತ್ಮೀಯರು, ಮಾಜಿ ಅಧ್ಯಕ್ಷರು, ಹಾಲಿ ನಿರ್ದೇಶಕರು KT Somashekar ಅವರೇ ಹಾಗೂ ನಮ್ಮ KR ತಾಲೂಕಿನ ಉಪವ್ಯವಸ್ಥಾಪಕರಾದಂಥ ಸತ್ಯರ್ ಸರ್ ಅವರೇ, ಪರಿಶೀಲನಾಧಿಕಾರಿಗಳಾದಂಥ ಅಮರ್ ಸರ್ ಅವರೇ, ವರಲಕ್ಷ್ಮಿ ಅವರೇ, 25ನೇ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮಕ್ಕೆ ಭಾಗವಹಿಸಿ ನಮ್ಮ ಏನು ಹೊಸ ನೂತನ ಕಟ್ಟಡದಲ್ಲಿ ಬಿಡುಗಡೆ ಮಾಡಬೇಕು ಅಂತ ಡೈರೆಕ್ಟರ್ ಕೇಳಿಕೊಂಡಾಗ ಅವರು ತುಂಬ ಹೃದಯದಿಂದ ಬಿಡುಗಡೆ ಮಾಡಿಕೊಟ್ಟವ್ರೆ. ಸದ್ಯದಲ್ಲೇ ರಾಜ್ಯದ CM ಅವರು ಕರೆಸಿ ಉದ್ಘಾಟನೆ ಮಾಡಿಸಬೇಕು ಅಂತ ನಮ್ಮ ಡೈರೆಕ್ಟರ್ದು ಭಾರಿ ವಿನಯವಾದ ಬೇಡಿಕೆ. ಮೊನ್ನೆ ಶಾಸಕರ ಹತ್ರ ಮಾತಾಡಿ 22ನೇ ತಾರೀಕು ಫೆಬ್ರವರಿ ಮಾನ್ಯ ಮುಖ್ಯಮಂತ್ರಿಗಳು ಡೇಟು ಫಿಕ್ಸ್ ಆಗಿದೆ. ಅವತ್ತು ಕೂಡ ನೂತನವಾಗಿ ಕಟ್ಟಡನ ಉದ್ಘಾಟನೆ ಮಾಡಿ ಕಾರ್ಯಕ್ರಮ ನಡೆಸ್ಕೊಡೋಕ್ಕೆ ಮಾನ್ಯ ಶಾಸಕರು ಒಪ್ಕೊಂಡವ್ರೆ. ಆದ್ದರಿಂದ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲರಿಗೂ ಅಭಿನಂದಿಸಿ ನನ್ನ ಮಾತನ್ನ.